ವಹಿಸಿ ಈ ಒಂದು ಆಯೋಜನೆ ಮಾಡಿರುವಂತಹ ಅಂಬೇಡ್ಕರ್ ಜಯಂತಿ ಒಂದು ಸಭೆಯನ್ನು ಆಯೋಜನೆ ಮಾಡಿರುವಂತಹ ಎಲ್ಲ ಆಯೋಜಕರು, ಇಷ್ಟೊತ್ತು ನಮ್ಮ ಎಲ್ಲಾ ಹಿರಿಯರು ಮಾತಾಡೋರು, ನಮ್ಮ ಮೆಕ್ಯಾನಿಕ್ ಶ್ರೀನಿವಾಸ ಮತ್ತು ಸಂಗಸಂದ್ರ ವಿಜಯ ಅವರು ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ಹೇಳಿದ್ರು. ಜೊತೆಗೆ ನಾವು ಅಂಬೇಡ್ಕರ್ ನೆನೆಸ್ಕೊಂಡಾಗ ಮಾತ್ರ ಸಂವಿಧಾನ ಜ್ಞಾಪಕ ಬರುತ್ತೆ, ಸಂವಿಧಾನ ನೆನೆಸ್ಕೊಂಡಾಗ ಮಾತ್ರ ಅಂಬೇಡ್ಕರ್ ಜ್ಞಾಪಕ ಬರುತ್ತೆ. ಯಾಕೆ ಅಂಬೇಡ್ಕರ್ ಅವರಿಗೆ ಸಂವಿಧಾನಕ್ಕೆ ತಾಳೆ ಹಾಕ್ತಾರೆ, ಸಂವಿಧಾನದಿಂದ ನಮ್ಮ ಏನ್ ಪಡಿತಾ ಇದೀವಿ ಅನ್ನೋ ಜ್ಞಾನ ನಮ್ ಜನಕ್ಕೆ ಇನ್ನೂ ಇಲ್ಲ. ಮೊದಲಿಗೆ ಅದನ್ನ ತಿಳ್ಕೋಬೇಕು. ಏನಕ್ಕೆ ಅಂತಂದ್ರೆ ನಾವು ಎಲ್ಲೋದ್ರೂ ಎಲ್ಲಾ ಸಭೆಗಳಲ್ಲಿ ಎಲ್ಲಿ ಕೈ ಎತ್ರಿ ಸಂವಿಧಾನ ಪೀಠಿಗೆ ಹೋದ್ರಿ, ಭಾರತದ ಪ್ರಜೆಗಳ ನಾವು ಭಾರತವನ್ನು ಸಾರ್ವಭೌಮ ಜಾತ್ಯತೀತ ಸಮಾಜವಾದಿ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ಮಾಡಲು ಅಂತ ಹೇಳ್ಬಿಟ್ಟು ಒಂದು ಆ ಪೀಠಿಗೆ ಓದ್ತೀವಿ. ಆ ಪೀಠಿಗೆಯಲ್ಲಿರೋ ಅಂಶಗಳೇನು, ಸಂವಿಧಾನದಲ್ಲಿ ಏನ್ ಅಳವಡಿಸಿದ್ದಾರೆ, ಅದಕ್ಕೆ ಯಾರೆಲ್ಲ ಮಹನೀಯರು ಏನ್ ಶ್ರಮ ವಹಿಸಿದ್ದಾರೆ, ಅಂಬೇಡ್ಕರ್ ಅವ್ರನ್ನ ಯಾಕೆ ನಿಲ್ಸ್ಕೊಂಡಿದೀವಿ, ಜೊತೆಗೆ ನಾವಿಲ್ಲಿ ನಿಲ್ಲೋದಕ್ಕೆ ಕಾರಣ ಯಾರು, ಇದನ್ನ ಮೊದಲು ತಿಳ್ಕೋಬೇಕು. ಯಾಕೆಂದ್ರೆ ಸುಮ್ಮನೆ ನಾವಿಲ್ಲಿ ಮಾತಾಡ್ತೀವಿ ಹೋಗ್ತೀವಿ, ನೀವು ಏನೋ ಒಂದು ಕಾರ್ಯಕ್ರಮ ಮಾಡಿ ಹೋದ್ರಿ ಅಂದ್ರೆ ಇದು ಮಾಡೋದಕ್ಕೂ ಪ್ರಯೋಜನ ಇಲ್ಲ, ನಾವು ಹೇಳೋದಕ್ಕೂ ಪ್ರಯೋಜನ ಇಲ್ಲ. ನೋಡಿ, ಅಂಬೇಡ್ಕರ್ ಅವರು ಹಿಂದುಳಿದ ಒಂದು ದಲಿತ ಸಮುದಾಯದಲ್ಲಿ ಹುಟ್ಟಿದ್ರು. ಅವ್ರು ಹುಟ್ಟಿದ ಮೇಲೆ ಆವತ್ತಿನ ಪರಿಸ್ಥಿತಿ, ಜನರನ್ನ ಆ ಒಂದು ವರ್ಗ ನೋಡ್ತಾ ಇದ್ದಿದ್ದ ದುಸ್ಥಿತಿ, ಅವ್ರು ಅನುಭವಿಸಿದಂತ ನೋವುಗಳು, ಕಷ್ಟಗಳು ಅರ್ಥಕೊಂಡು ಎಲ್ಲಾನು ಹಿಮ್ಮೆಟ್ಟಿ ಅವರು ಮಹಾ ವಿದ್ಯಾ ವಿದ್ಯಾವಂತರಾಗಿ ಬೆಳೆದ್ರು. ಆ ವಿದ್ಯಾವಂತರಾಗಿ ಬೆಳೀತಾ ಬೆಳೀತಾ ಅವ್ರ ಮನಸ್ಸಲ್ಲಿ ಅವ್ರು ನಾಟಿ ಮಾಡ್ಕೊಂಡಿದ್ ಒಂದೇ ವಿಷಯ, ಗಾಢವಾಗಿ ಅವ್ರ ಮನಸ್ಸಲ್ಲಿ ಉಳ್ಕೊಂಡಿದ್ ವಿಷಯ ಅಂದ್ರೆ, ಈ ಹಿಂದುಳಿದ ಎಲ್ಲಾ ಜನರನ್ನ ಎಲ್ಲಾ ಜನರ ಮಧ್ಯೆ ಸಮಾನವಾಗಿ ಜಾತ್ಯತೀತವಾಗಿ ವಿದ್ಯಾವಂತರವಾಗಿ ಬೆಳೆಯೋ ರೀತಿ ಅವರಲ್ಲಿ ಅರಿವು ಮೂಡಿಸಿ ಒಂದು ಸಮಾನ ರೀತಿಯಲ್ಲಿ ಎಲ್ಲಾರು ಬದುಕೋ ರೀತಿಯಲ್ಲಿ ಏಕತೆ ಹೊಂದಿರುವಂತಹ ಒಂದೇ ರಾಷ್ಟ್ರವನ್ನಾಗಿ ಭಾರತವನ್ನು ಮಾಡಬೇಕು, ಭಾರತವನ್ನು ಒಂದೇ ರಾಷ್ಟ್ರ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಸಂವಿಧಾನ ರಚನೆ ಮಾಡಿದ್ರು. ಆದ್ರೆ ಕಾಲಾಂತರದಲ್ಲಿ ಅವರಿಗೆ ತುಂಬಾ ಅಡೆತಡೆಗಳು ಬಂದಾಗ ದೇಶ ವಿದೇಶಗಳ ಸುತ್ತಿ ಅಲ್ಲಿನ ಪರಿಸ್ಥಿತಿಗಳನ್ನೆಲ್ಲ ತಿಳ್ಕೊಂಡು ಪರಿಸ್ಥಿತಿಗಳನ್ನೆಲ್ಲ ಅಧ್ಯಯನ ಮಾಡಿ ಕೊನೆಗೆ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಅದನ್ನ ಮನ್ನಣೆ ಮಾಡಿ ಸಾವಿರದ ಒಂಬೈನೂರ ಐವತ್ತರಲ್ಲಿ ಜಾರಿ ಮಾಡೋದಕ್ಕೆ ಅವರು ತುಂಬಾ ಶ್ರಮ ವಹಿಸಿ ಅವರ ಏನು ವೈಯಕ್ತಿಕ ಎಲ್ಲಾ ವಿಷಯಗಳನ್ನ ಬದಿಗೊತ್ತಿ ಎಲ್ಲಾ ಸಂದರ್ಭಗಳಲ್ಲೂ ಅದು ಹೇಳ್ತಾ ಹೋಗ್ತಾ ಇದೆ. ಅವ್ರ ಇತಿಹಾಸ ಚರಿತ್ರೆ ತುಂಬಾನೇ ಇದೆ, ಅದನ್ನ ಹೇಳ್ತಾ ಇದ್ರೆ ನೀವೇ ದೊಡ್ಡ ಹೋಗ್ತೀರ ಅಷ್ಟೇ ಇಲ್ಲಿಂದ.
ತುಂಬಾ ಶ್ರಮ ವಹಿಸಿ ಅವರ ಸಮಸ್ಯೆಗಳನ್ನ, ವೈಯಕ್ತಿಕ ಸಮಸ್ಯೆಗಳನ್ನ ಬದಿಗೊತ್ತಿ ಹಿಂದುಳಿದರ ಪರವಾಗಿ ನಿಲ್ಬೇಕು, ಅವ್ರ ಸಮಾನತೆ ತರಬೇಕು ಅನ್ನೋ ಒಂದೇ ಇಟ್ಕೊಂಡು ಹೋರಾಡ್ತಾರೆ. ಆ ಒಂದು ಹೋರಾಟದ ಫಲವಾಗಿ ಸಂವಿಧಾನವನ್ನು ರಚನೆ ಮಾಡ್ತಾರೆ. ಆ ಸಂವಿಧಾನವನ್ನ ಇಡೀ ವಿಶ್ವದಲ್ಲೇ ಒಪ್ಕೊಂಡು ಇಂಥ ಒಂದು ಶ್ರೇಷ್ಠ ಸಂವಿಧಾನವನ್ನು ರಚನೆ ಮಾಡಲು ಯಾರಿಂದಲೂ ಸಾಧ್ಯ ಇಲ್ಲ ಅಂತ ಹೇಳ್ಬಿಟ್ಟು ಎಲ್ಲಾರು ಒಪ್ಕೊಂಡು ಅದನ್ನ ಇವತ್ತಿಗೂ ಪೂಜೆ ಮಾಡೋರು ತುಂಬಾ ಜನ ಇದ್ದಾರೆ, ಏನು ಬೇರೆ ಕಡೆ ಕೂಡ. ಆದ್ರೆ ನಮ್ಮ ದೇಶದ ದುಸ್ಥಿತಿ ಏನು ಅಂದ್ರೆ, ನಮ್ಮಲ್ಲಿ ಅವ್ರಿಗೆ ಏನಕ್ಕೆ ಹಿಂದುಳಿದ ವರ್ಗಗಳನ್ನ ಸಮಾನತೆ ತರಬೇಕು, ಯಾವ ರೀತಿ ಅವರ ಹೋರಾಡೋದು ಅನ್ನೋದ್ರ ಮರೆತು ಬರೀ ಕೆಲವರು ಮಾತ್ರ ಅದನ್ನು ಉಪಯೋಗಿಸ್ಕೊಂಡು ಸೀಮಿತ ಮಾಡಿ ಹಿಂದುಳಿದವರನ್ನು ಹಿಂದುಳಿದವರನ್ನಾಗೇ ಬಿಟ್ಕೊಂಡು ಹೋಗ್ತಾ ಇದ್ದಾರೆ. ಬರೀ ಓಟ್ ಉಪಯೋಗಿಸ್ಕೊಳೋದು, ಓಟ್ ಆದ್ಮೇಲೆ ನಾವು ವಿಜಯ್ ಅವ್ರು ಹೇಳ್ದಂಗೆ ಸ್ಥಾನದಲ್ಲಿ ಕೂತ್ಕೊಂಡ್ಮೇಲೆ ಅವ್ರು ಬಿಡೋ ಆ ಸಮಯಕ್ಕೆ ಅವ್ರನ್ನ ಉಪಯೋಗಿಸ್ಕೊಂತೀವಿ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಬಿಡ್ತಾರೆ. ಅಂದ್ರೆ ಅವರಲ್ಲಿ ಒಡನಾಟ ಹೊಂದಾಣಿಕೆ ಬೆಳೆಸ್ಕೊಂಡು ಎಲ್ಲಾರು ಸಮಾನವಾಗಿ ಹೋಗೋಣ ಅನ್ನೋ ಭಾವನೆ ಇವತ್ತಿಗೂ ಜನರಲ್ಲಿ ಸಂಪೂರ್ಣವಾಗಿ ಇಲ್ಲ. ಅದು ಬರಬೇಕು ಅಂದ್ರೆ ಇಂದಿನ ಯುವಜನತೆ ನೀವೆಲ್ಲ ಏನ್ ಸೇರಿದ್ದೀರಾ, ನೀವ್ ಯೋಚನೆ ಮಾಡ್ಬೇಕು, ನಾವು ಹಿಂದುಳಿದವ್ರಿಗೆ ಏನ್ ಮಾಡ್ಬೋದು. ನಾವು ಹಿಂದುಳಿದ ವರ್ಗಗಳಲ್ಲಿ ಇದ್ದು ಒಂದು ಜಾತಿ ಅಲ್ಲ ಹಿಂದುಳಿದ ವರ್ಗಗಳು ಅಂದ್ರೆ, ಆದ್ರೆ ಎಲ್ಲಾ ಜಾತಿಗಳು ಇದಾವೆ. ಕೆಲವರು ದುರಾಳರು ಏನ್ ಮಾಡಿದ್ದಾರೆ ಅಂದ್ರೆ, ಅಂಬೇಡ್ಕರ್ ಅಂದ್ರೆ ಒಂದು ಕಾಲಕ್ಕೆ ಸೀಮಿತ, ಒಂದು ಜಾತಿಗೆ ಸೀಮಿತ ಅಂತ ಹೇಳಿದಾರೆ. ಅಂತ ದುರಾಳರ ಬುದ್ಧಿ ಕಲಿಸ್ಬೇಕು ಅಂದ್ರೆ ಈಗಿನ ಯುವ ಜನತೆ ಸರಿ ತಪ್ಪನ್ನು ತಿಳ್ಕೊಬೇಕು. ಆ ಸರಿ ತಪ್ಪುಗಳು ತಿಳ್ಕೊಂಡಾಗ ನೀವು ಒಳ್ಳೆ ಆಯ್ಕೆಗಳು ಮಾಡ್ಕೊಂಡಾಗ ಆ ದುರಾಳರಲ್ಲಿರೋ ದುಸ್ಥಿತಿ ಹೋಗ್ಲಾಡ್ಸೋದಕ್ಕೆ ಸಾಧ್ಯ ಆಗುತ್ತೆ. ಅವ್ರ ಸಮಾನತೆ ಏನ್ ತಂದ್ರೆ ಅದನ್ನ ನಾವು ಮೊದಲಿಗೆ ನಮ್ಮಲ್ಲಿ ಯಾರೆಲ್ಲ ಕಷ್ಟದಲ್ಲಿದ್ದಾರೆ, ನಾವು ವಿಜಯ್ ಅವ್ರು ಹೇಳ್ದಂಗೆ ಸರ್ಕಾರದ ಯೋಜನೆಗಳೇನು, ಆ ಯೋಜನೆಗಳು ತಲುಪಿಸೋದ್ರಿಂದ ಯಾರು ಮುಂದಕ್ಕೆ ತರ್ಬೋದು, ಯಾರು ಮುಂದಕ್ಕೆ ಬರ್ಬೋದು, ಪ್ರತಿಯೊಂದು ಜಾತಿಗೂ ಮೀಸಲಿಟ್ಟಿದ್ದಾರೆ. ನಾನು ಒಂದು ಹಿಂದುಳಿದ ಬಾ ಅನ್ನೋ ವರ್ಗ ಸೇರಿದವನೇ, ನಾನೊಂದು ಸ್ಥಾನದಲ್ಲಿ ಕೂತ್ಕೋಬೇಕಂದ್ರೆ ಅದಕ್ಕೆ ಕಾರಣನೂ ನಮ್ಮ ಸಂವಿಧಾನನೇ. ಆದ್ರೆ ಬರೀ ಒಬ್ಬರು ಸಂವಿಧಾನ ತೋರಿಸುವಂತ ಮುದಾದ್ರಿಂದ ಕೆಲವರು ಇವಾಗಲೂ ವ್ಯತ್ಯಾಸಗಳು, ಏನೋ ಅಂತೇನಂತ ವ್ಯತ್ಯಾಸಗಳು, ಏ ಆ ಜಾತಿ ಈ ಜಾತಿ ಅನ್ನೋ ಹೆಸರು ಬರ್ತಾನೆ ಇದೆ. ಆ ಜಾತಿ ಅನ್ನೋ ಹೆಸರು ಬರಬಾರ್ದು ಅಂದ್ರೆ ನಾವು ನಮ್ಮ ಮನಸ್ಸಾಕ್ಷಿಯಾಗಿ ನಾವು ಉತ್ತಮವಾದ ರೀತಿಯಲ್ಲಿ ಒಳ್ಳೆ ಅವ್ರು ಏನ್ ಸಂವಿಧಾನ ರಚನೆ ಮಾಡಿದ್ರು, ಏನ್ ಉದ್ದೇಶಕ್ಕೆ ಮಾಡಿದ್ರು ಅನ್ನೋದನ್ನು ಮನಗಂಡು ನಾವು ಒಳ್ಳೆ ಪ್ರಜೆಗಳಾಗಿ, ನಾವು ವಿದ್ಯಾವಂತರನ್ನಾಗಿ, ನಾವು ವಿದ್ಯಾವಂತರಾಗಿ ನಾವು ಮುಂದಕ್ಕೆ ಹೋದಾಗ ನಮ್ಮಲ್ಲಿರೋ ಸಮಸ್ಯೆಗಳನ್ನ ಅಲ್ಲಿ ಯಾರು ಹಿಂದುಳಿದಿದ್ದಾರೆ ಅವ್ರಿಗೆ ತಿಳಿ ಹೇಳಿ, ಈ ರೀತಿ ಮುಂದುವರಿರಿ, ಈ ದಾರಿನಲ್ಲಿ ಹೋದ್ರೆ ನೀವು ಒಳ್ಳೇದಾಗುತ್ತೆ, ಒಳ್ಳೆ ಒಂದು ಸುಸ್ಥಿತಿಗೆ ಬರ್ತೀರಾ ಅಂತ ಹೇಳ್ಬಿಟ್ಟು ಗೊತ್ತಿಲ್ದಿರೋರ್ಗೆ ಹೇಳಿ. ಇವತ್ತು ಹಿಂದುಳಿದ್ರ ಹಳ್ಳಿಗಳಲ್ಲಿ ಏನಿದ್ದಾರೆ ಪಾಪ ಅವ್ರಿಗೆಲ್ಲ ಸ್ವಲ್ಪ ತಿಳಿ ಹೇಳಿ ಅವ್ರ ಒಂದು ಮಟ್ಟಕ್ಕೆ ತಲುಪಿಸಿ ಸರ್ಕಾರದ ಸವಲತ್ತುಗಳನ್ನ ಸಮಾನವಾಗಿ ಹಂಚಿಕೆ ಮಾಡಿದಾಗ ಸಮಾನತೆ ಬರುತ್ತೆ, ಎಲ್ಲಾರು ಒಟ್ಟಿಗೆ ಒಂದು ಒಂದೇ ಲೆವೆಲ್ ಅಲ್ಲಿ ಸಮಾನ ಕೂತ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ.
ಭವನ ಕಟ್ಟಿ ಒಂದು ಸ್ಟ್ಯಾಚ್ಯೂ ಕಟ್ಟಿದ್ರೆ ನಮಗೂ ಒಂದು ಸಾರ್ಥಕತೆ ಇರುತ್ತೆ. ಎಲ್ಲಾರು ಬಂದು ಹೋಗ್ತಾ ಇದ್ರೆ ಅಂಬೇಡ್ಕರ್ ಭವನದ ಮುಂದೆ ಅಂಬೇಡ್ಕರ್ ಸ್ಟ್ಯಾಚ್ಯೂ ಇದ್ದಾಗ ಅದಕ್ಕೊಂದು ಮರ್ಯಾ, ಅವ್ರಿಗೊಂದು ಘನತೆ ಗೌರವ ಸಿಗುತ್ತೆ. ನಮಗೂ ಒಂದು, ನಾವು ಏನು ವಿದ್ಯಾವಂತರಾಗಿ ಬೆಳೆದು ನಾವು ಜನರ ಮಧ್ಯೆ ಕೂತ್ಕೊಂಡು ಎದ್ದೇಳೋದಕ್ಕೆ ನಮಗೂ ಒಂದು ಸಾರ್ಥಕತೆ ಇರುತ್ತೆ ಅಂತ ನಾವು ಮಾಡಿಟ್ವಿ. ಅದನ್ನ ಈ ಅದನ್ನ ಏನಾಯ್ತು ತದನಂತರ ಸ್ವಲ್ಪ ಈ ಅನುದಾನದ ಕೊರತೆಯಿಂದ ಅದನ್ನ ಸರ್ಕಾರದ ಮಟ್ಟದಲ್ಲಿ ವಾಪಸ್ ಹೋಯ್ತು. ವಿಜಯ್ ಅವ್ರಿಗೆ ಗೊತ್ತಿರುತ್ತೆ ಮೋಸ್ಟ್ಲಿ, ಇಲ್ಲ ನಮ್ಮ ಮೆಕ್ಯಾನಿಕ್ ಸತೀಶ್ ಅವ್ರಿಗೆ ಗೊತ್ತಿರುತ್ತೆ. ಹನ್ನೆರಡು ಸಮುದಾಯ ಭವನ ಸರ್ಕಾರ ಆದೇಶ ಬಂದಿರೋದು, ಅನುದಾನ ಹೆಚ್ಚು ಮಾಡ್ಬೇಕು ಅಂತ ವಾಪಸ್ ಹೋಗಿದ್ ಮತ್ತೆ ಬರ್ಲೇ ಇಲ್ಲ. ಅದು ಪ್ರಯತ್ನ ಮಾಡ್ತೀವಿ, ನಿನ್ನೇನು ಮಾತಾಡಿದೀವಿ. ನಮ್ಮ ಮುನ್ನೆಂಟಣ್ಣವರು ಇವರೆಲ್ಲ ಪ್ರಯತ್ನ ಪಟ್ರೆ ಲಾಸ್ಟ್ ಮೊನ್ನೆ ಒಂದ್ಸಾರಿ ಯಾರ್ಯಾರೋ ನಮ್ಮ ಮನೆ ಹತ್ರ ಹೋಗಿ ಬಂದಿದ್ದಾರೆ. ನಾನು ಅದ್ರಲ್ಲೇ ಪಟ್ಟಿನಲ್ಲಿ ಬರ್ಸಿದೀನಿ. ನಾವು ನೆಕ್ಸ್ಟ್ ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಮಾವಳ್ಳಿ ಶಂಕರ್ ಅವರು, ಮೇಲೇರಿ ವೆಂಕಟೇಶ್ ಅವರು, ಶ್ರೀರಂಗ ಅವರು ಇದೆಲ್ಲ ಹೋಗಿದ್ರು. ಮತ್ತೆ ನಾನು ಅದ್ರ ಪಟ್ಟಿನಲ್ಲಿ ಕಳ್ಸಿದೀನಿ. ಮತ್ತೆ ನೀವು ಹಿರಿಯರೆಲ್ಲ ನಮ್ಗೆ ಸ್ವಲ್ಪ ಅಂದ್ರೆ ಏನಂದ್ರೆ ನಮ್ಮ ಪರಿಸ್ಥಿತಿ ಹೆಂಗಾಗಿದೆ ಅಂದ್ರೆ ನಾವು ಬೇರೆಯವ್ರನ್ನ ಕೇಳ್ಕೊಳ್ಳೋಂತ ಪರಿಸ್ಥಿತಿ ಇದೆ. ನೀವೆಲ್ಲ ಹೋಗಿ ಎರಡು ಮೂರು ಸಾರಿ ಅವ್ರನ್ನ ಸಂಪರ್ಕ ಮಾಡಿರೋದು ಗೊತ್ತು. ನಾನು ನಮ್ಮ ಮೇಲಿನ ವೆಂಕಟೇಶ್ ಅವ್ರ ಮುಖಾಂತರ ನಮ್ಮೂರು ಅದ್ರಲ್ಲಿ ಹಾಕಿ ಕಳ್ಸಿದೀನಿ, ಮೇಲಿನ ಹಾಕಿ ಕಳ್ಸಿದೀನಿ. ಅದು ಬಂದ್ರೆ ನೀವೆಲ್ಲಾರು ಸಹಕಾರ ಕೊಡಿ, ಎಲ್ಲಾ ನಿಂತ್ಕೊಂಡು ಇದೇ ಜಾಗದಲ್ಲಿ ಏನಾವತ್ ನಾವೆಲ್ಲ ಮಾತಾಡಿ ನಿಮ್ಮ ಮಧ್ಯೆ ಏನ್ ನಾನು ಪಂಚಾಯತ್ನಲ್ಲಿ ಈಗಾಗಲೇ ನಾನು ದಾಖಲೆ ಮಾಡಿ ಅಂಬೇಡ್ಕರ್ ಭವನಕ್ಕೆ ಜಾಗ ಮೀಸಲಿಟ್ಟು ಖಾತೆ ಸಹ ಮಾಡ್ಬಿಟ್ಟಿದ್ದೀನಿ ನಾನು. ಅದನ್ನ ನಾನೇನು ಉಳಿಸಿಲ್ಲ. ಯಾಕೆಂತಂದ್ರೆ ಮುಂದೊಂದು ದಿವಸ ಇನ್ಯಾರಾದ್ರೂ ಬಂದು ಅದೇ ಜಾಗದಲ್ಲಿ ಇನ್ನೊಂದು ಕಟ್ಟಕ್ಕೂ ಆಗ್ಬಾರ್ದು. ನಾವೇನ್ ಅನ್ಕೊಂಡಿದ್ವಿ ನಮ್ ಕನಸು ರೋಡ್ ಎಂಟ್ರೆನ್ಸ್ ಎಲ್ಲ ಇರ್ಬೇಕು ಅಂತ, ಆ ಉದ್ದೇಶಪೂರ್ವಕವಾಗಿ ಆ ಉದ್ದೇಶ ನಿಂತ್ಕೊಂಡು ಏನ್ ಮಾಡಿದ್ವಿ ಅದನ್ನ ಮಾಡಿಟ್ಟಿದೀವಿ. ಈ ಈ ಒಂದು ನಮ್ಮ ಏನ್ ಕನಸನ್ನು ನನ್ಸ್ ಮಾಡ್ಬೇಕಂದ್ರೆ ನಿಮ್ ಜೊತೆ ನಾವು ಇರ್ತೀವಿ, ನಮ್ಗೆ ನೀವು ಸ್ವಲ್ಪ ಸಹಕಾರ ಕೊಟ್ರೆ, ನಾನು ಈಗಾಗ್ಲೇ ಮಾತಾಡಿದ್ದೀನಿ, ನೀವು ಸಹಕಾರ ಕೊಟ್ರೆ ನಾವು ನೀವು ಯಾವಾಗಲೂ ಕರೆದ ಬೇಕಾದ್ರೆ ಬರ್ತೀನಿ. ಕೆಲವ್ರಿಗೆ ಹತ್ತಿರವಾದ ಸಂಬಂಧ ಇರೋದ್ರಿಂದ ಮಹಾದೇವಪ್ಪನಿಗೆ ನಾವು ಬರ್ತೀವಿ, ನೀವು ನೀವು ಸ್ವಲ್ಪ ಸಹಕಾರ ಕೊಟ್ಟದಾದ್ರೆ ಖಂಡಿತ ಅಲ್ಲೊಂದು ಕಟ್ಟಿ ಎಲ್ಲಾರ್ಗೂ ಅದನ್ನ ದಾರಿ ದೀಪ ಆಗ್ಲಿ. ನಾವೇನು ಅಣ್ತಮ್ಮಂದ್ರಾಗ ಹೋಗ್ತೀವಿ, ಹೋಗ್ತಾ ಇದ್ದೀವಿ, ಎಲ್ಲಾರು ಒಂದಾಗ್ ಕೂತ್ಕೊಂಡು ಹೋಗೋಣ, ಇದೇ ತರ ಹೋಗೋಣ. ನಮ್ಮಲ್ಲಿ ಯಾವುದೇ ಜಾತಿ ಭೇದಗಳು ಬೇಡ. ಬೇರೆಯವ್ರ ಅದಕ್ಕೆ ಒತ್ತು ನೀಡಿ ನಮಗ್ ಬೇರೆ ರೀತಿ ಅಮಿಷಗಳು ಒಡ್ಡಿದ್ರೆ ಅದಕ್ಕೆ ದಯಮಾಡಿ ಯಾರು ಆಸ್ಪದ ಕೊಡ್ಬೇಡಿ.